ಎಲ್ರಿಗೂ ನಮಸ್ಕಾರ. ನಾನು ಸಿಂಧು ಚಂದ್ರ ಶಿರ್ಸಿಯಿಂದ. ಸಾಹಿತಿ ಮತ್ತು ಹಿರಿಯ ಪತ್ರಕರ್ತರಾಗಿರುವಂತಹ ಶ್ರೀಯುತ ಜೈರಾಮ್ ಹೆಗ್ಡೆಯವರು ನನ್ನ ತಂದೆಯವರು. ಅವರ ಆತ್ಮಕಥನ ನಾನು ನಿಮ್ಮೊಡನೆ ಈ ಪುಸ್ತಕದಿಂದ ಒಂದು ಅಧ್ಯಾಯವನ್ನು ಓದ್ತಾ ಇದ್ದೀನಿ. ಸಾಹಿತ್ಯ ವಾತಾವರಣದಲ್ಲಿ ಎದ್ದ ತಲೆನೋವು. ಅರೆ ಅಂಗಡಿ ಅನೇಕ ದೃಷ್ಟಿಯಿಂದ ಅನುಕೂಲ ಸ್ಥಳವಾಗಿತ್ತು. ಅಲ್ಲಿ ಕಾಯಂ ಇಂಗ್ಲಿಷ್ ಲೆಕ್ಚರರ್ ಆಗಿ ಉಳಿಯುವ ಯೋಚನೆ ನನ್ನದಾಗಿತ್ತು. ಅದಕ್ಕೆ ತಕ್ಕಂತೆ ಅಲ್ಲಿಯ ಸ್ಟಾಫ್ ಮೆಂಬರ್ಗಳು ಹಾಗೂ ವಿದ್ಯಾರ್ಥಿಗಳು, ಊರಿನ ಜನ ಎಲ್ಲದರಲ್ಲೂ ನನಗೆ ಹೊಂದಾಣಿಕೆಯಾಯಿತು. ನನ್ನ ಸಾಹಿತ್ಯ ಚಟುವಟಿಕೆಗೆ ಕೂಡ ಮಾಯಸಾಂದ್ರಕ್ಕಿಂತ ಅರೆ ಅಂಗಡಿಯಲ್ಲಿ ಹೆಚ್ಚು ಅವಕಾಶ ಸಿಕ್ಕಿತು. ಅರೆ ಅಂಗಡಿ ಕೆರೆಕೋಣದಲ್ಲಿ ಆರ್ ವಿ ಭಂಡಾರಿ ಮಾಸ್ತರಾಗಿದ್ದರು. ಅವರು ಆಗ ನನ್ನ ನವ್ಯ ಸಾಹಿತ್ಯದಲ್ಲಿ ಬೆಳಕಿಗೆ ಬರುತ್ತಿದ್ದ ಬರಹಗಾರರು. ಹೊನ್ನಾವರದ ಜಿ ಎಸ್ ಅವಧಾನಿ ಧರ್ಮಸ್ಥಳದಲ್ಲೆಲ್ಲೋ ಹೈಸ್ಕೂಲ್ ಮಾಸ್ತರಾದವನು ಬೆಂಕಿ ಬಳ್ಳಿ ನವ್ಯ ಸಂಕಲನ ಹೊರತಂದವನು. ಆಗಾಗ ಹೊನ್ನಾವರದಲ್ಲಿ ಸಿಗುತ್ತಿದ್ದ ಭಂಡಾರಿ, ಅವಧಾನಿ ಇಬ್ಬರೂ ಆಗಿನಿಂದಲೇ ನನಗೆ ಏಕವಚನದ ಗೆಳೆಯರು. ಹೊನ್ನಾವರದಲ್ಲಿ ಶ್ರೀಧರ್ ಪ್ರೆಸ್ನ ಜಿ ಯು ಭಟ್ಟರ ಪರಿಚಯವೂ ಆವಾಗಲೇ ಆಗಿದ್ದು. ಅವರು ನಾಟಕ ನಟರಾಗಿ, ಪತ್ರಕರ್ತರಾಗಿ ನನಗೆ ಉಪಯುಕ್ತ ವ್ಯಕ್ತಿಗಳಾಗಿ ಕಂಡರು. ಆಗ ಹೊನ್ನಾವರದಲ್ಲಿ ಹಿರಿಯ ಸಾಹಿತಿ ಜಿ ಆರ್ ಪಾಂಡೇಶ್ವರ್ ಅವರ ನಾಗರಿಕ ವಾರಪತ್ರಿಕೆ ನಡೆಸುತ್ತಿದ್ದರು. ಅವರ ಬರಹಗಳನ್ನು ನಾನು ಮೊದಲಿನಿಂದಲೂ ಓದಿದವನಾಗಿದ್ದು ಅವರ ಬಗ್ಗೆ ವಿಶೇಷ ಗೌರವವನ್ನು ಹೊಂದಿದ್ದೆ. ಅವರ ಮುದ್ರಣಾಲಯಕ್ಕೆ ಹೋಗಿ ಅವರಲ್ಲಿ ಪರಿಚಯವನ್ನು ಹೇಳಿಕೊಂಡೆ. ಅವರು ಹಲೋ ಯಂಗ್ ಮ್ಯಾನ್, ಸಂತೋಷ, ನಾಗರಿಕಕ್ಕೆ ಲೇಖನ ಕವನ ಕೊಡಿ ಪ್ರಕಟಿಸುವ ಎಂದು ಹೆಗಲನ್ನು ಚಪ್ಪರಿಸಿ ಪ್ರೋತ್ಸಾಹದಾಯಕವಾಗಿ ಮಾತನಾಡಿದರು. ಮುಂದೆ ನಾಗರಿಕಕ್ಕೆ ಅನೇಕ ಲೇಖನ ಬರೆದೆ. ಶಿರಸಿಯ ಖ್ಯಾತ ನಾಟಕ ನಿರ್ದೇಶಕ ವಿ ಟಿ ಹೆಗ್ಡೆ ಶೀಗೆಹಳ್ಳಿಯವರು ನಿರ್ದೇಶಿಸಿದ ಗಿರೀಶ್ ಕಾರ್ನಾಡರ ಹಯವದನ ನಾಟಕವನ್ನು ಹೊನ್ನಾವರದಲ್ಲಿ ಪ್ರದರ್ಶಿಸಿದರು. ಅದರಲ್ಲಿ ಶಿರಸಿಯ ಪ್ರೊಫೆಸರ್ ಪ್ರಾತಃಕಾಲರು, ಪ್ರಿನ್ಸಿಪಾಲ್ ಎನ್ ವಿ ಜಿ ಭಟ್ರು ಮುಖ್ಯ ಪಾತ್ರದಲ್ಲಿದ್ದರು. ನಾನು ನಾಟಕವನ್ನು ನೋಡಿದವನು ವಿಮರ್ಶೆ ಬರೆದು ಪಾಂಡೇಶ್ವರರಿಗೆ ಕೊಟ್ಟೆ. ನಾಟಕವನ್ನು ಬಹಳ ಚೆನ್ನಾಗಿ ಅಭಿನಯಿಸುತ್ತಾರೆಂದು ಬರೆದ ಮೇಲೂ ನನಗೆ ಅನಿಸಿದ ಕೆಲವು ಲೋಪಗಳನ್ನು ಬರೆದಿದ್ದೆ. ಸಂಕೀರ್ಣತೆಯ ಸರಳೀಕರಣ ಎಂಬ ತಲೆಬರಹ ಕೊಟ್ಟಿದ್ದೆ. ನಾಗರಿಕದಲ್ಲಿ ಪ್ರಕಟವಾಯಿತು. ಶೀಗೆಹಳ್ಳಿಯವರು ವಿಮರ್ಶೆ ಓದಿ ಕಿಡಿಕಿಡಿಯಾದರೆಂದು ಕಾಣುತ್ತದೆ. ನಾಗರಿಕಕ್ಕೆ ದಬಾಯಿಸಿ ಒಂದು ಪ್ರತಿಕ್ರಿಯೆ ಕಳಿಸಿದರು. ನಾನು ವಿಮರ್ಶೆಯಲ್ಲಿ ಎತ್ತಿದ ವಿಷಯವೆಂದರೆ ಕಾರ್ನಾಡರು ನಾಟಕದಲ್ಲಿ ಎದುರಿಗಿಡುವ ಸಂಕೀರ್ಣ ಸಮಸ್ಯೆ ಮನುಷ್ಯನ ಬುದ್ಧಿ ಭಾವಗಳ ತಾಕಲಾಟ ನಾಟಕ ಪ್ರದರ್ಶನದಲ್ಲಿ ಮೂಡುವುದಿಲ್ಲ. ಪದ್ಮಿನಿ ಪಾತ್ರದ ಹುಡುಗಿ ತೀರಾ ಚಿಕ್ಕ ವಯಸ್ಸಿನವಳಾಗಿರುವುದರಿಂದ ಅವಳಿಗೆ ಆ ಪಾತ್ರದ ಸಂಘರ್ಷ ಅರ್ಥವಾಗುವುದಿಲ್ಲ. ಯಕ್ಷಗಾನ ಮಾಧ್ಯಮದಲ್ಲಿ ನಾಟಕ ಪ್ರಯೋಗ ನಿರೂಪಿಸಲ್ಪಟ್ಟರೂ ಒಲವೇ ಜೀವನ ಸಾಕ್ಷಾತ್ಕಾರ ಎಂಬ ಸಿನಿಮಾ ಹಾಡನ್ನು ಸೇರಿಸಿದ್ದು ಸರಿಯಲ್ಲ. ಹೀಗೆ ಏನೇನೋ ಬರೆದಿದ್ದೆ. ಅದೆಲ್ಲ ಸರಿನೋ ತಪ್ಪೋ ಈಗ ಆ ಬಗ್ಗೆ ನಾನು ಏನೂ ಹೇಳಲಾರೆ. ಆದರೆ ಆಗ ಅದು ನಾಗರಿಕದಲ್ಲಿ ನಾಲ್ಕಾರು ಪ್ರತಿಕ್ರಿಯೆಗೆ ಕಾರಣವಾಯಿತು. ನಾನು ಕೂಡ ತಿರುಗಿ ಉತ್ತರ ಬರೆದೆ. ನೀವು ಬರೆದಿದ್ದು ಸರಿ ಇದೆ ಎಂದು ಜಿ ಯು ಅವರು ನನಗೆ ಹೇಳಿದರು. ಹೀಗೆ ಅರೆ ಅಂಗಡಿಯಲ್ಲಿ ಸಾಹಿತ್ಯ ಚಟುವಟಿಕೆಗೆ ಆಸರೆ ಸಿಕ್ಕಿತು.
ಚಿಟ್ಟಾಣಿ ರಾಮಚಂದ್ರ ಹೆಗ್ಡೆಯವರು ಜಿ ಯು ಭಟ್ಟರ ಪ್ರೆಸ್ಸಿನ ಕಟ್ಟೆಯ ಮೇಲೆ ಕುಳಿತುಕೊಳ್ಳುತ್ತಿದ್ದರು. ಅವರ ಪರಿಚಯವೂ ಆಗಿ ಅವರೊಡನೆ ಹರಟೆ ಹೊಡೆಯುತ್ತಿದ್ದೆ. ನಮ್ಮ ಸ್ಟಾಫಿನ ಜಿ ಆರ್ ಭಟ್ ಮಾಸ್ತರ್ ಹೇಳಿದ್ದರು, ಚಿಟ್ಟಾಣಿ ಗೋರ್ ಬರೀ ಥಯಾರಾಜ, ಅವ ಒಂದು ದಿವಸ ಶಿವರಾಮ್ ಹೆಗ್ಡೆ ಅವರ ಹೆಸರು ಹೇಳಿಸ್ತಾ ನೋಡು, ಬೇಕಾದ್ರೆ ನಾನು ಹೇಳಿದ ನೆನ್ಪಿಟ್ಕ ಅಂದಿದ್ದರು. ಅದು ನಿಜವೇ ಆಯಿತು. ಅದೇ ಚಿಟ್ಟಾಣಿ ಹಾಗೂ ಅವರ ಮಕ್ಕಳು ಇವತ್ತಿಗೂ ನನಗೆ ಆತ್ಮೀಯರು. ಅರೆ ಅಂಗಡಿಯ ಈ ಸಾಹಿತ್ಯಿಕ ವಾತಾವರಣ ನನ್ನ ಮೊದಲ ಕವನ ಸಂಕಲನವನ್ನು ಪ್ರಕಟಿಸಲು ಮುಖ್ಯ ಕಾರಣವಾಯಿತು. ಆ ಬಗ್ಗೆ ಧಾರವಾಡದಲ್ಲಿ ಪಟ್ಟಣ ಶೆಟ್ಟಿಯವರೊಡನೆ ಹೇಳಿದಾಗ ಅವರು ಸಮಾಜ ಪುಸ್ತಕಾಲಯಕ್ಕೆ ಹೇಳಿ ಪ್ರಕಾಶಕರಾಗಲು ಒಪ್ಪಿದ್ರು. ಇದೆಲ್ಲ ನನಗೆ ಅನುಕೂಲಕರವಾಗಿ ನಡೆಯುತ್ತಿದ್ದಂತೆ ಎರಡು ಮೂರು ಸಂಗತಿಗಳು ನನ್ನನ್ನು ಕೊರೆಯ ಹತ್ತಿದವು. ಹೊನ್ನಾವರದ ಕುಚ್ಚುವ ಸೆಕೆ ನನಗೆ ಒಗ್ಗದೆ ಭಾರೀ ತಲೆನೋವು ಪ್ರಾರಂಭವಾಗಿ ಬಿಟ್ಟಿತು. ಈ ಸೆಕೆ ಹವೆ ನನಗೆ ರೂಢಿಯೇ ಇಲ್ಲ. ಪ್ರತಿದಿನವೂ ಮಾನಸಿಕ ಹಿಂಸೆಯಾಗತೊಡಗಿತು. ಅದೇ ಹೊತ್ತಿಗೆ ಅರೆ ಅಂಗಡಿ ಪ್ರಿನ್ಸಿಪಲ್ ಲೋಕೇಶ್ವರರಿಗೂ ನನಗೂ ಕೆಲವು ವಿಷಯದಲ್ಲಿ ಸರಿ ಬರಲಿಲ್ಲ. ನನ್ನ ಹತ್ತಿರ ಸೈಕಲ್ ಇಲ್ಲಾಗಿತ್ತು. ಅರೆ ಅಂಗಡಿ ಕಾಲೇಜಿನವರೇ ಒಂದು ಸೈಕಲ್ ಕೊಟ್ಟರು. ಹೊನ್ನಾವರದ ಬಾಡಿಗೆ ರೂಮಿನಲ್ಲಿ ಉಳಿದುಕೊಂಡು ಅರೆ ಅಂಗಡಿಗೆ ಪ್ರತಿದಿನ ಸೈಕಲ್ ಮೇಲೆ ಓಡಾಡತೊಡಗಿದ್ದೆ. ಅದೇ ವರ್ಷ ಮುಕ್ತ ಕವನ ಸಂಕಲನ ಹೊರತರಲು ನಿರ್ಧರಿಸಿ ಆಗಿತ್ತು. ಮುನ್ನುಡಿ ಬರೆದುಕೊಡುತ್ತೇನೆ ಎಂದು ಹೇಳಿದ್ದ ಶಾಂತಿನಾಥ್ ದೇಸಾಯಿಯವರು ಈಗ ಕರ್ನಾಟಕ ಯೂನಿವರ್ಸಿಟಿ ಬಿಟ್ಟು ಕೊಲ್ಲಾಪುರ ಶಿವಾಜಿ ಯೂನಿವರ್ಸಿಟಿ ಸೇರಿದ್ದರು. ನಾನು ಅದೇ ವರ್ಷ ಕೊಲ್ಲಾಪುರ ಯೂನಿವರ್ಸಿಟಿಯಿಂದ ಬಾಹ್ಯವಾಗಿ ಕನ್ನಡ ಎಂ ಎ ಕಟ್ಟಿದ್ದೆ. ಎರಡು ಬಾರಿ ಕೊಲ್ಲಾಪುರಕ್ಕೆ ಮುನ್ನುಡಿ ಬರೆಸಲು ಶಾಂತಿನಾಥ್ ದೇಸಾಯಿ ಅವರ ಮನೆಗೆ ಹೋಗಿ ಬರಬೇಕಾಯಿತು. ಅವರು ತಮ್ಮ ಕೆಲಸದಲ್ಲಿ ನನ್ನ ಮುನ್ನುಡಿ ಬದಿಗಿಟ್ಟಿದ್ದರು. ನಾನು ನೂರಾರು ಮೈಲು ದೂರದಿಂದ ಬಂದದ್ದು ನೋಡಿ ಮುನ್ನುಡಿಯನ್ನೇನೋ ಬರೆದುಕೊಟ್ಟರು. ಸರಳ ಸ್ವಭಾವದ ಅವರು ನಿಷ್ಠುರವಾದ ಮುನ್ನುಡಿಯನ್ನೇ ಬರೆದುಕೊಟ್ಟಿದ್ದರು. ಆಗ ಅವರ ಮನೆಗೆ ಹೋದಾಗೆಲ್ಲ ನನಗೆ ತಮ್ಮ ಮಲಗುವ ಕೋಣೆಯನ್ನೇ ಬಿಟ್ಟುಕೊಟ್ಟು ತಮ್ಮ ಮನೆಯವರಂತೆ ಬಹಳ ವಿಶ್ವಾಸದಿಂದ ನೋಡಿಕೊಂಡರು. ಧಾರವಾಡ ವಿದ್ಯಾವರ್ಧಕ ಸಂಘದ ಸಭಾಭವನದಲ್ಲೇ ಮುಕ್ತ ಸಂಕಲನ ಬಿಡುಗಡೆ ನಿಗದಿಯಾಯಿತು. ಪಟ್ನಶೆಟ್ಟಿಯವರೇ ಮುಂದೆ ನಿಂತು ಎಲ್ಲ ಮಾರ್ಗದರ್ಶನ ಮಾಡಿದರು. ಒಂದು ಟಾಂಗ ಮಾಡಿಸಿಕೊಂಡು ಕ್ಲಾಸ್ಮೇಟ್ ಸಾಹಿತಿ ಸಿದ್ಧಲಿಂಗ ದೇಸಾಯಿಯವರೊಡನೆ ಧಾರವಾಡದ ಎಲ್ಲ ಸಾಹಿತಿಗಳ ಮನೆಗೆ ಹೋಗಿ ಕಾರ್ಯಕ್ರಮಕ್ಕೆ ಬರುವಂತೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬಂದೆವು. ಆಟೋದವರು ಆಗ ಬಹಳ ಕಡಿಮೆ ಇದ್ದರು. ಅವರಿಗೆ ಕೊಡುವಷ್ಟು ದುಡ್ಡು ಕೂಡ ನನ್ನ ಹತ್ತಿರವಿರಲಿಲ್ಲ. ಇಪ್ಪತ್ತೈದು ರೂಪಾಯಿ ಗುತ್ತಿಗೆ ಮೇಲೆ ನಾನು ಹೇಳಿದಲ್ಲಿಗೆ ಹೋಗುವಂತೆ ಟಾಂಗಾದವನಿಗೆ ಹೇಳಿ ಇಡೀ ದಿನ ಓಡಾಡಿ ಜನರನ್ನು ಕರೆದೆವು. ಮೂವತ್ತು ನಲವತ್ತು ಜನರ ಮಧ್ಯೆ ಮುಕ್ತ ಸಂಕಲನ ಬಿಡುಗಡೆ ಆಯಿತು. ಚಂಪಾ, ರಾಘವೇಂದ್ರ ರಾವ್, ಪಟ್ನಶೆಟ್ಟಿ, ಸಿದ್ಧಲಿಂಗ ದೇಸಾಯಿ ಸಂಕಲನದ ಮೇಲೆ ಚೆನ್ನಾಗಿಯೇ ಮಾತನಾಡಿದರು. ನನಗೆ ಅದೊಂದು ದೊಡ್ಡ ಘಟನೆ, ಯಾಕೆಂದರೆ ಅದು ನನ್ನ ಪ್ರಥಮ ಸಂಕಲನ ಬಿಡುಗಡೆ ಸಮಾರಂಭ. ಅರೆಅಂಗಡಿ ಸೆಕೆ ಜೊತೆಗೆ ಪ್ರಿನ್ಸಿಪಾಲ್ ಲೋಕೇಶ್ವರರ ಜೊತೆಗೆ ಮನಸ್ತಾಪ ಕಾರಣದಿಂದ ಅರೆಅಂಗಡಿ ಬಿಡಲು ಯಲ್ಲಾಪುರ, ಯಡಳ್ಳಿ ಹೀಗೆ ನಾಲ್ಕಾರು ಜೂನಿಯರ್ ಕಾಲೇಜಿನಲ್ಲಿ ವೇಕೆನ್ಸಿ ಬಗ್ಗೆ ವಿಚಾರಿಸಿ ಇಂಟರ್ವ್ಯೂಗೆ ಹೋಗಿ ಬಂದೆ. ಈ ವಿಷಯ ಲೋಕೇಶ್ವರರಿಗೂ ಗೊತ್ತಾಗಿ ನನ್ನ ವಿರುದ್ಧ ಮ್ಯಾನೇಜ್ಮೆಂಟ್ಗೆ ಹೇಳಿದರು. ಆಗ ಒಂದು ದಿನ ಮ್ಯಾನೇಜ್ಮೆಂಟ್ನವರು ಮೀಟಿಂಗ್ ಮಧ್ಯ ನನ್ನನ್ನು ಕರೆಸಿ ಚೇರ್ಮನ್ ಕಡ್ಲೆ ಹೆಗ್ಡೆಯವರು ನನ್ನನ್ನು ಮಾತಾಡಿಸಿ, ಜೈರಾಮ್ ಹೆಗ್ಡೆಯವರೇ, ಹೆಂಗಾರು ಅಡ್ಜಸ್ಟ್ ಮಾಡ್ಕಳ್ರ, ನಿಮ್ಮನ್ನು ಇಲ್ಲೇ ಕಾಯಂ ಮಾಡುವ, ನೀವಾಗೇ ಹೋಗ್ತಿ ಹೇಳುವವರೆಗೆ ನಿಮ್ಮನ್ನು ನಾವು ತೆಗೆತ್ವಿಲ್ಲೆ ಆತಲ್ರಾ ಎಂದು ಸಮಾಧಾನ ಹೇಳಿದರು. ನನಗೆ ಸ್ವಲ್ಪ ಸಮಾಧಾನವಾದರೂ ಬೇರೆ ಕಡೆ ಸಿಕ್ಕರೆ ಹೋಗಬೇಕೆಂದು ಸುಮ್ಮನಾದೆ. ಇಷ್ಟು ಹೊತ್ತು ಆಲಿಸಿದ್ದಕ್ಕಾಗಿ ಧನ್ಯವಾದ.